ನಮ್ಮದು ಊಟ ಆಗಿಲ್ಲ,
ನಮ್ದು ಊಟ ಆಗಿಲ್ಲ, ಉಪವಾಸ ಬಂದೇವಿ.
ಆ ಉಪವಾಸ ಬಂದೀವಿ, ಊಟ ಆದ ನಂತರ ಜಗಳ ಮಾಡ್ಲಕ್ ಒಂದ್ ಅನುಕೂಲ ಆಗ್ತದ, ಕುಸ್ತಿ ಹಿಡ್ಯಾಕ ಒಂದ್ ಅನುಕೂಲ ಆಗ್ತದ ಅಂತ ಹೇಳಿದ್ರು ಅವ್ರು.
ಮೈಯ ತಾಕತ್ ಬರ್ತದ.
ನೀ ಯಾಕೆ ಕುಸ್ತಿ ತಿಳ್ಕೊಂಡಿ?
ಯಾವ್ದ ಧ್ಯಾನದ ಕುಸ್ತಿವ?
ಆ ಜ್ಞಾನದ ಕುಸ್ತಿ ಹಿಡಿಬೇಕಾದ್ರೆ ಊಟ ಬೇಕು ಅಂದ್ರ ಅವ್ರು.
ಹ್ಮ್.
ಜ್ಞಾನದ ಕುಸ್ತಿ ಹಿಡಿಬೇಕಾದ್ರೆ ಊಟ ಬೇಕಾಗಿಲ್ಲ, ಬುದ್ಧಿ ಬೇಕಷ್ಟೇ.
ಮೊದಲ ಬುದ್ಧಿ ಬೇಕು, ಹ್ಮ್.
ಆ ನೀವೇ ನೀವು ಕುಸ್ತಿ ಕುಸ್ತಿ ಒಳಗ್ ಬಹಳ ಫರಕ್ ಅದಾವು.
ಹೌದು.
ಇಲ್ಲಿ ನಡೆದ ಜ್ಞಾನದ ಕುಸ್ತಿ, ಜ್ಞಾನದ ಕುಸ್ತಿ ನಡಿಬೇಕಾದ್ರೆ ಊಟ ತಗೊಂಡು ಏನ್ ಮಾಡೋರು ಅದಿರಿ?
ಅಡ ಅಲ್ಲೆಲ್ಲಿ ಬೇಕು ಊಟ, ಬುದ್ಧಿ ಬೇಕಲ್ಲ ಅದಕ್ಕ.
ಬುದ್ಧಿ ಬೇಕಾಗ್ಯದ.
ಹಾ.
ಹಾ, ಬುದ್ಧಿ ಇರ್ಬೇಕು.
ಹಾ.
ಆ ಇನ್ನೊಂದು ಮಾತು ಹೇಳಿದ್ರು ಅವರು, ಆ ನೀವು ದೊಡ್ಡವರದಿರಿ, ನಿಮಗೆ ಹೇಳುವಂತದ್ದು ನಾವು ಹೇಳಬಾರ್ದು, ಆದ್ರೂ ಕೂಡ ಹೇಳ್ತೇವೆ.
ಏನ್ ಹೇಳ್ತಾರವ? ಹ್ಞೂ ಹ್ಞೂ. ಹೌದು, ಎಲ್ಲಾನು ಒಂದೇ ಒಮ್ಮೆ ಬಂದಿಲ್ಲ ಬರೀ ಹಿಂಗೆ ಹಾ.
ಯಾರು ಹೇಳ್ತಾರ, ಆ ನೀವು ಒಮ್ಮೆ ಬಂದ್ ದಿಮ್ ಫಸ್ಟ್ ಬರ್ದಿರೇನೋ ಅಂದ್ರ ಅವ್ರು.
ಅಬ್ಬಾ, ಏನ್ ಪುಕಾಟಿಗಡ್ ಬಂದಿರಿ ಅಂತ ಕೇಳ್ತಾರೆ ಅವರು.
ನಿಮ್ಗ ರೊಕ್ಕ ಕೊಟ್ಟಾರ, ಆ ನೀವ್ಯಾಕ ಫಸ್ಟ್ ಬಂದ್ ದಿಮ್ ಮಾಡಲ್ಲ?
ಹಾ. ಹಾ.
ಆ ಕಮಿಟಿ ಅವ್ರು ನಮಗೊಂಥರ ಮಾತಾಡ್ತಾರ, ನಿಮಗೊಂಥರ ಮಾತಾಡ್ತಾರ.
ಹೌದು.
ಅವನ ಮಾತು ಹೇಳೋದ ನೀವೇನ್ ಅದನ್ನೇನ್ ತಿಳ್ಕೊಬೇಡ್ರಿ.
ಏನ್ ಹೇಳ್ಬೇಕಂತ ಮಾಡ್ರಿ ಬಾ. ಹಾ.
ಮುಂದೆ ಬಂದು ಹಾಡಿದ್ರು ಅದೇ ಮೂರು ಪರಿಣಾಮ ಬರ್ತಾವ, ಹಿಂದೆ ಬಂದು ಹಾಡಿದ್ರು ಅದೇ ಮೂರು ಪರಿಣಾಮ ಬರ್ತಾವ.
ಹಾ, ಇಲ್ಲೇನಿಲ್ಲ.
ಗುರುವಿನ ಭಕ್ತಿ ಮಾಡೋಕ ಒಂದು ಅಂಬಲಿರ್ಬೇಕು ಅಂತ ಹೇಳಕತ್ತಾರ.
ಹಾ ಹಾ. ಹೌದು.
ಎಲ್ಲಾರು ಮಾಡುದು ಒಂದೇ ಭಕ್ತಿನೇ.
ಹಾ.
ಕುಂತು ಭಕ್ತಿ ಮಾಡೋರದಾರ, ನಿಂತು ಭಕ್ತಿ ಮಾಡೋರದಾರ, ಕುಣದಾಡಿ ಭಕ್ತಿ ಮಾಡೋರದಾರ, ಮಲ್ಕೊಂಡು ಭಕ್ತಿ ಮಾಡೋರದಾರ.
ಹೌದು.
ಎಲ್ಲಾರೊಳಗೂ ನಿಂದೊಂದು ಭಕ್ತಿ ನನ್ನೊಂದು ಭಕ್ತಿ ಬೇರೆ ಬೇರೆ ಅದ ಅಟ್ಟೆ.
ಹೌದು, ನಮ್ದೊಂದು ಬೇರೆ ಇದೆ.
ನೀ ಮುಂದೆ ಬಂದು ಹೊಡೆಯುವ ನನ್ನ ಭಕ್ತಿ ಬೇರೆ, ನಮ್ದು ಹಿಂದೆ ಬಂದು ಹೊಡೆಯುವಂತ ಭಕ್ತಿ ನಮ್ಮದೊಂದು ಬೇರೆ.
ಹಾ, ನಮ್ದು. ಹಾ, ಇದು ಬೇರೆ ಬೇರೆನೆ.
ನಿನಗ ರೊಕ್ಕ ಕೊಟ್ಟು ಕರ್ಸ್ಯಾರ, ನಮಗೂ ರೊಕ್ಕ ಕೊಟ್ಟು ಕರ್ಸ್ಯಾರ ಸಿದ್ವನ.
ಹಾ.
ಆ ನೀವೇನ ಅಕ್ಕಾರು ಲೇಟ್ ಆಗಿ ಬರ್ತಾರ, ಅವ್ರ ಭಕ್ತಿ ಮಾಡಲಾಗ್ಯಾರ, ನೀವೇನ್ ಹಂಗ ತಿಳ್ಕೊಬೇಡ್ರಿ.
ಹಾ.
ಎಲ್ಲಾರು ಒಂದ್ ರೀತಿ ಭಕ್ತಿ ಮಾಡ್ಲಕ್ಕೆ ಬಂದೇವಿ.
ಹಾ ಹಾ, ಬಂದೇವಿ.
ಆದ್ರೆ ಯಾಕಪ್ಪ ನೀವು ಹೊಟ್ಟಿ ಹಸ್ತು, ಆ ಹೊಟ್ಟಿ ಹರ್ಕೊಂಡು ನೀವೇ ನಮ್ಮ ಮ್ಯಾಲ ಹರಿದು ಬೀಳಬೇಡ್ರಿ,
ಹಾ. ಹೌದ್. ಹೌದು, ಮನ್ಯಾಗ ವೈನಿಗರು ಹೇಳ್ಬೇಕಿಲ್ಲ ಅಪ್ಪ ಮಾಡಾಕ್ತಿರು.
ಹೌದಿಲ್ಲ?
ಹಾ.
ಅದಕ್ಕೆ ಇರ್ಲಿ, ಇವತ್ತು ಏನೇ ತಪ್ಪಾದ್ರೂ ಕೂಡ ಆ ಎರಡು ಮಕ್ಕಳು ನಮ್ಮೂರ ತಿಳ್ಕೊಂಡು ತಪ್ಪನ್ನು ಬಾಜು ಒತ್ತಿ ಒಪ್ಪರ ಸ್ವೀಕಾರ ಮಾಡಿ.
ಹೌದು. ಕೂಡ ಮಾಡಿ.